ಸಮುದಾಯದ ವಿಚಾರಗಳನ್ನು ಬಂದಾಗ ಅದನ್ನು ಬಗೆಹರಿಸುವಂಥ ವಿಚಾರಗಳನ್ನೇ ನಿನ್ನೆ ತಾನೇ ನಮ್ಮ ಸ್ವಾಮೀಜಿಯವರನ್ನ ವಿಚಾರಗಳನ್ನು ಕರ್ಕೊಂಡು ಹೋಗಿ ಏನು ಒಂದು ಸಂಶಯವನ್ನು ವಿಚಾರಗಳನ್ನು ಇತ್ತು, ಆ ವಿಚಾರಗಳನ್ನು ಬಗೆಹರಿಸತಕ್ಕಂಥ ಕೆಲಸನ ಮಾಡಿದ್ದೇವೆ. ಹಾಗೆ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರೇ ಸರನೇ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಏನು ಉಡಿ ವಿಜಯ್ ಅವರಿಗೆ ಏನು ಸ್ಥಾನಮಾನ ಸಿಗಲಿಲ್ಲ ರಾಜಕೀಯವಾಗಿ, ಅಂದರೆ ಅವರಿಗೆ ಒಂದು ಎಮ್ ಎಲ್ ಎ ಟಿಕೆಟನ್ನು ತಪ್ಪಿಸಿದ್ದಾರೆ ಅಂತೇಳಿ ಆರೋಪ ಇತ್ತು. ಅದನ್ನು ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ನಿನ್ನೆ. ಈ ಮುಂದಿನ ದಿನಗಳಲ್ಲಿ ನನ್ನ ಕಡೆಯಿಂದ ಖಂಡಿತ ಯಾವುದೇ ಕಾರಣಕ್ಕೆ ತಪ್ಪಾಗಲಿಲ್ಲ, ನಾನು ನಿಮಗೆ ಖಂಡಿತ ಸಹಕಾರ ಕೊಡ್ತೀನಿ. ಜನಾಂಗದವ್ರಿಗೆ ನಾನು ಯಾವುದೇ ರೀತಿ ಮೋಸ ಮಾಡುವಂಥ ವಿಚಾರ ಏನೂ ಇಲ್ಲ. ನನಗೆ ಆ ಥರ ಮೋಸ ಮಾಡಿ ರಾಜಕೀಯ ಮಾಡಬೇಕು ಅನ್ನೋ ವಿಚಾರ ನನಗೇನು ಇಲ್ಲ. ಆದರೆ ಅವ್ರನ್ನ ಒಳ್ಳೆ ಸ್ಥಾನಕ್ಕೆ ನಾವು ಗೌರವನ ತುಂಬಿಸುವಂಥ ಕೆಲಸ ಮಾಡ್ತೀವಿ. ಆದರೆ ಆ ಭಾಗದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಐದು ಜನಕ್ಕೆ ಕೂಡ ಬ್ಯಾಕ್ವರ್ಡ್ ಕ್ಲಾಸ್ಗೆ ಕೊಟ್ಟಿದ್ದೇವೆ. ಹಾಗೂ ಇನ್ನೂ ಬೇರೆ ಒಂದು ಐದು ಸೀಟ್ ಇರೋದ್ರಿಂದ ಅವ್ರಿಗೆ ಒಕ್ಕಲಿಗ ಜನಾಂಗದವ್ರಿಗೆ ಒಬ್ಬರನ್ನ ಕೊಡಬೇಕು ಅಂತ ರಾಜ್ಯದಲ್ಲಿ ಅದು ಅಂತಾರಾಷ್ಟ್ರದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಚಾರ. ಹೈಕಮಾಂಡು ಅವರೇನು ನಮ್ಮ ಸಾಹೇಬ್ರೇನು ಹೈಕಮಾಂಡ್ ಇಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದು ಒಂದು ಪಕ್ಷ ಇರೋದ್ರಿಂದ ಅವರು ನಿರ್ಧಾರ ಮಾಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೆ ನಿರ್ಧಾರವನ್ನು ಮಾಡಿಲ್ಲ. ನಾನು ಅವ್ರ ಹತ್ರ ಕೂತು ಖಂಡಿತ ಮಾತಾಡಿದ್ದೀನಿ ಅವತ್ತು ಕೂಡ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ, ಈಗ ಅವ್ರಿಗೆ ಸಹಕಾರ ಕೊಡಿ ಅಂತ ಹೇಳಿದ್ದೀನಿ ನಾನು. ಆದರೆ ಅವರಿಗೆ ಯಾವುದೇ ರೀತಿಯಲ್ಲಿ ನಾವು ಕೂಡ ಅನ್ಯಾಯ ಆಗೋಕ್ಕೆ ಬಿಡೋದಿಲ್ಲ. ಯಾಕಂತಂದರೆ ಜನಾಂಗ ಅಂತ ವಿಚಾರ ಅಂತ ಬಂದಾಗ ನಾಯಕರುಗಳಿಗೆ ಗೌರವ ಕೊಡುವಂಥ ಕೆಲಸ ನಾವು ಕೂಡ ಖಂಡಿತ ಮಾಡ್ತೀವಿ. ಅದನ್ನು ನಿನ್ನೆ ಗುರುಗಳ ನೇತೃತ್ವದಲ್ಲಿ ಅದನ್ನೇ ಸಂಧಾನ ವಿಚಾರಗಳನ್ನು ಮಾತಾಡಿ ಗುರುಗಳ ಹತ್ರ ನಾವು ಕರ್ಕೊಂಡೋಗಿ ಸಾಹೇಬ್ರನ್ನ ಮಾತಾಡತಕ್ಕಂಥ ವಿಚಾರ ಇಷ್ಟೇ ಬಿಟ್ಟರೆ ಬೇರೆ ಏನೂ ವಿಚಾರಗಳಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ಏನು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ವಿಚಾರಗಳನ್ನು ಆಗಲಿ, ಸ್ಥಾನಮಾನಗಳಾಗಿರಲಿ ಕಲ್ಪಿಸ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದಾರೆ.
ಅವರೇನಾದರೂ ಡಾಕ್ಟರ್ ಕೆ ಸುಧಾಕರ್ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಸುವಂತ ಕೆಲಸ ಮಾಡ್ತಾರೆ ಹೂಡಿ ವಿಜಯ್ ಕುಮಾರ್.
ಉಡಿ ವಿಜಯ್ ಕುಮಾರ್ ಅವರು ಪ್ರಚಾರದಲ್ಲಿ ಕೈಗೊಂಡ್ತಾರೋ ಇಲ್ಲ ಅದು ನಾನು ನಿರ್ಧಾರ ಮಾಡಿ ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ನಾವು ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಇಡೀ ಕಾನ್ಸ್ಟಿಟ್ಯೂನ್ಸಿ ಇರ್ತಕ್ಕಂಥ ಏನು ಎಂ ಪಿ ಕ್ಷೇತ್ರ ಇದೆ, ಖಂಡಿತ ನಮ್ಮ ಜನಾಂಗ ಸಹಕಾರ ಕೊಡ್ತೇವೆ. ಅದರಲ್ಲಿ ಅವ್ರಿಗಾಗಿರ್ತಕ್ಕಂಥ ನೋವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅದು ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಹಾಗೂ ರಾಷ್ಟ್ರ ನಾಯಕರು ಖಂಡಿತ ಅದಕ್ಕೆ ಒಂದು ಸಹಕಾರನ ಕೊಡ್ತಾರೆ.
Sir, ಚುನಾವಣೆ.
Thank you.